ಕಕ್ಷಿದಾರರು ರಾಮಪ್ಪ ಸಲ್ಲಿಸಿದ ದೂರು ಸ್ವೀಕರಿಸಿರುವ ಪೊಲೀಸರು ಕ್ರಮ ಜರುಗಿಸುವಲ್ಲಿ ಹಿಂದೇಟು ಹಾಕುತ್ತಿದ್ದಾರೆ ಎಂದು ವಕೀಲ ಈಶ್ವರ್ ಜಾಧವ್ ಆರೋಪಿಸಿದರು. ಮುದ್ಗಲ್ ಪೊಲೀಸ್ ಠಾಣೆಯಲ್ಲಿ ಅರವತ್ಮೂರು ಎರಡ್ ಸಾವಿರದ ಇಪ್ಪತ್ತೈದು ಪ್ರಕರಣ ದಾಖಲಾಗಿದ್ದರೂ ಪ್ರಕರಣದಲ್ಲಿ ಹೆಸರಿಸಿರುವ ಆರೋಪಿಗಳು ರಾಜಾರೋಷವಾಗಿ ತಿರುಗಾಡುತ್ತಿದ್ದಾರೆ. ಎದುರಾದರೂ ಸಲ್ಲಿಸಿದ ದೂರು ಸ್ವೀಕರಿಸಿರುವ ಪೊಲೀಸರು ತಕ್ಷಣವೇ ರಾಮಪ್ಪ ಮತ್ತು ಅವರ ಪತ್ನಿಯನ್ನು ಬಂಧಿಸಿದ್ದಾರೆ. ಒಂದೇ ಕಲಂನಡಿ ದಾಖಲಾದ ಪ್ರಕರಣಗಳಲ್ಲಿ ಪೊಲೀಸರು ಎರಡು ರೀತಿಯಲ್ಲಿ ವರ್ತಿಸಿರುವುದನ್ನು ಈಗಾಗಲೇ ಮಾನವ ಹಕ್ಕುಗಳ ಆಯೋಗಕ್ಕೂ ಹಾಗೂ ಮೇಲಧಿಕಾರಿಗಳ ಗಮನಕ್ಕೂ ತರಲಾಗಿದೆ. ನಮ್ಮ ಕಕ್ಷಿದಾರರ ರಕ್ಷಣೆಗೆ ಎಲ್ಲಾ ರೀತಿಯ ಕಾನೂನಿನ ಮೊರೆ ಹೋಗಲಾಗಿದೆ. ನಮ್ಮ ಕಕ್ಷಿದಾರರ ದೂರಿನನ್ವಯ ಕಾನೂನು ಕ್ರಮ ಜರುಗಿಸುವುದಕ್ಕೆ ಹಿಂದೇಟು ಹಾಕುವುದಕ್ಕೆ ಕಾಣದ ಕೈಗಳು ಕೆಲಸ ಮಾಡುತ್ತಿವೆ ಎಂದು ಶಂಕೆ ವ್ಯಕ್ತಪಡಿಸಿದರು.
ದಿನಾಲು ಬಂದು, ಸರ್ ನೀವು ಬರಬೇಕು ಬರಬೇಕು, ನಮ್ಗೆ ಅನ್ಯಾಯ ಆಗಿದೆ ಸರ್, ಅನ್ಯಾಯ ಆಗಿದೆ ಅಂತಂದರು. ನಾವು ಕೋರ್ಟಲ್ಲೇ ಕೆಲಸ ಮಾಡೋರಲ್ಲಮ್ಮ, ಹೊರಗಡೆ ಎಲ್ಲ ಬರೋಕ್ಕಾಗೋಲ್ಲ ಅಂತಂದೆ. ಇಲ್ಲ ಸರ್, ನಮ್ಗೆ ಭಾಳ ವಿಪರೀತ ಅನ್ಯಾಯ ಆಗಿದೆ, ಅದಕ್ಕೆ ನೀವು ಏನಾದ ಬಂದು ಮಾತಾಡ್ಬೇಕಂತೇಳಿ ಒತ್ತಾಯದ ಅಂತಂದೆ. ಈ ಪ್ರಕರಣದಲ್ಲಿ ಈ ರಾಮಪ್ಪ ಎನ್ನುವ ವ್ಯಕ್ತಿಯ ಕುಟುಂಬ
ಯಾವ ಪ್ರಕರಣ ಈ ಪ್ರಕರಣ?
ಈ ಕ್ರೈಮ್ ನಂಬರ್ ಅರವತ್ತ್ಮೂರರಲ್ಲಿ ಅರವತ್ತ್ಮೂರು ಬಾರ್ ಎರಡು ಸಾವಿರ ಇಪ್ಪತ್ತೈದರಲ್ಲಿ ಒಂದು ಪ್ರಕರಣ ದಾಖಲಾಗ್ತದೆ. ಯಾರ ಮೇಲೆ ಅಂದರೆ ರಾಮಪ್ಪ ಹಾಗೂ ಇತರರು ಅಂತ ಹೇಳ್ಬಿಟ್ಟು ಹನ್ನೊಂದು ಜನರ ಮೇಲೆ ಪ್ರಕರಣ ದಾಖಲಾಗ್ತದೆ. ಇದು ಇಂಟೆನ್ಷನ್ ಏನಂತಂದರೆ ಈ ರಾಮಪ್ಪ ಎನ್ನುವ ವ್ಯಕ್ತಿಗೂ ಮತ್ತು ಅದೇ ಊರಿನ ಮಲ್ಲಪ್ಪ ಎನ್ನುವ ವ್ಯಕ್ತಿಗೂ ಎರಡೂ ಕುಟುಂಬದ ನಡುವೆ ಈ ದಿನಾಂಕ ಇಪ್ಪತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಏನು ಪ್ರಕರಣ ದಾಖಲಾಗ್ತವೆ. ಎರಡು ಪ್ರಕರಣಗಳು ಕೇಸ್ ಆ್ಯಂಡ್ ಕೌಂಟರ್ ಕೇಸ್ ದಾಖಲಾಗ್ತವೆ. ಆ ಪ್ರಕರಣದಲ್ಲಿ ಏನಾಗ್ತದಂತಂದರೆ ಈ ರಾಮಪ್ಪನ ಕುಟುಂಬದವರು ಮೊನ್ನೆ ನ್ಯಾಯಾಲಯಕ್ಕೆ ಜಾಮೀನನ್ನು ಜಾಮೀನಿಗೆ ಅರ್ಜಿ ಸಲ್ಲಿಸಿ ಜಾಮೀನನ್ನು ಪಡೆದುಕೊಂಡು ಇವ್ರದೇ ಆದಂಥ ಜಾಮೀನು ಸಿಕ್ಕಾಗ ಇವ್ರದೇ ಆದಂಥ ಕೆಲಸದಾಗ ಇವ್ರು ಇರ್ತಾರೆ. ಆಮೇಲೆ ಈ ಮಲ್ಲಪ್ಪ ಎನ್ನೋ ವ್ಯಕ್ತಿಯ ಕುಟುಂಬದವರಿಗೆ ಏನಾಗ್ತದಂತಂದರೆ ನ್ಯಾಯಾಲಯ ಮಾನ್ಯ ಈ ಹೆಚ್ಚುವರಿ ಮತ್ತು ಜಿಲ್ಲಾ ನ್ಯಾಯಾಲಯ ಸಂಚಾರಿ ಪೀಠ ಸಿಂಧನೂರು ಲಿಂಗಸುಗೂರು ಈ ಪೀಠ ಏನು ಮಾಡ್ತದಂದರೆ ಜಾಮೀನನ್ನು ತಿರಸ್ಕರಿಸ್ತದೆ. ತಿರಸ್ಕರಿಸಿದಾಗ ಈ ಆರೋಪಿತರು ಏನು ಮಾಡ್ತಾರೆ, ಮುಂದೆ ಹೈಕೋರ್ಟಿಗೆ ಹೋಗ್ತಾರೆ. ಹೈಕೋರ್ಟಿಗೆ ಹೋಗ್ತಾರೆ. ಅದರಲ್ಲಿ ಏನಾಗ್ತದ, ಬೇಲ್ ರಿಜೆಕ್ಟ್ ಆದಾಗ ಇದರಲ್ಲಿ ರಾಘವೇಂದ್ರ ಅನ್ನೋನು ಪೊಲೀಸ್ ಇರ್ತಾನೊಬ್ಬನು, ಆ ಮಲ್ಲಪ್ಪನವರ ಕುಟುಂಬ ಮಗ ರಾಘವೇಂದ್ರ ಅವನು ಈ ರಾಯಚೂರು ರೈಲ್ವೆ ಇಲಾಖೆಯಲ್ಲಿ ಪೊಲೀಸ್ ಅಂತ ಕಾರ್ಯನಿರ್ವಹಣೆ ಮಾಡ್ತಾನೆ. ಅದರಲ್ಲಿ ಈ ರಾಘವೇಂದ್ರ ಅನ್ನೋಂದನು ಬೇಲ್ ಕ್ಯಾನ್ಸಲ್ ಆಗ್ತದೆ. ಬೇಲ್ ಕ್ಯಾನ್ಸಲ್ ಆದಾಗ ಹೈಕೋರ್ಟಿಗೆ ಹಾಕ್ಕೊಂತಾರೆ. ಮತ್ತು ಹೈಕೋರ್ಟಿಗೆ ಹಾಕಿದಾಗ ಏನಾಗ್ತದೆ, ಎಂಟು ಜನರಿಗೆ ಜಾಮೀನು, ಎಂಟು ಒಂಬತ್ತು ಜನರಿಗೆ ಜಾಮೀನು ಆಗ್ತದೆ. ಇದರಲ್ಲಿ ರಾಘವೇಂದ್ರ ಅವನು ಆನ್ ನಾನು ಆನ್ ಡ್ಯೂಟಿಯಲ್ಲಿದ್ದೀನಿ, ನಾನು ಈ ಈ ಡ್ಯೂಟಿ ಸರ್ಟಿಫಿಕೇಟ್ ತೆಗೆದುಕೊಂಡು ಹೋಗಿ ನಾನು ಚಾರ್ಜ್ ಶೀಟಲ್ಲಿ ಹೆಸರು ತೆಗೆಸ್ಬೇಕಂತ ಹೇಳ್ಬಿಟ್ಟು ಪ್ರಯತ್ನ ಮಾಡ್ತಾನೆ. ಪ್ರಯತ್ನ ಮಾಡಿದ್ರಲ್ಲಿ ಅಲ್ಲಿ ಬೇಲ್ ರಿಜೆಕ್ಟ್ ಆದಾಗ ಇವನು ಆರೋಪಿ ನಂಬರ್ ಹತ್ತೇ ಇರ್ತಾನೆ, ಇವನು ಜಾಮೀನೇ ಆಗಿರಲ್ಲ. ಆದ್ರೂ ಪೊಲೀಸ್ ಠಾಣೆಗೆ ಹೋಗ್ತಾನೆ ಬರ್ತಾನೆ, ರಾಜ ರಾಜರೋಷವಾಗಿ ಹೋಗ್ತಾನೆ ಬರ್ತಾನೆ. ಮುದಗಲ್ ಪಿ ಎಸ್ ಐ ನನ್ನ ಸ್ನೇಹಿತ ಅದಾನ, ನೀವೇನು ಮಾಡ್ಕೊತೀರ ಅಂತೇಳಿ ಇವನು ಮೊದಲು ಮಾಡಿರೋ ಕೇಸನ್ನ ನೀವು ವಾಪಸ್ ತಕ್ಕೊಳ್ರಿ ಅಂತೇಳಿ ಒತ್ತಡ ಹೇರ್ತಾರೆ ಅಂತೇಳಿ ನಮ್ಮ ನಮಗೆ ಬಂದ ಮಾಹಿತಿ ಪ್ರಕಾರ, ನಮ್ಮ ಕಕ್ಷಿದಾರರು ಹೇಳಿದ ಪ್ರಕಾರ ನಾವು ಮೊದಲೇನು ಕೇಸ್ ಮಾಡಿದ್ವಲ್ಲ ಆ ಕೇಸ್ನಲ್ಲಿ ರಾಜಿ ಆಗ್ರಿ ಅಂತೇಳಿ ಒತ್ತಡ ಮಾಡಕತ್ತಾರ ಪೊಲೀಸರು. ಪಿ ಎಸ್ ಐ ಏನದನ, ವೆಂಕಟೇಶ್ ಪಿ ಎಸ್ ಐ ಅಂತೇಳಿ ಮುದುಗಲ್ಲು, ಅವನು ನನ್ನ ಸ್ನೇಹಿತ ಅದಾನ, ನನ್ನ ಬಾಲ್ಯ ಸ್ನೇಹಿತ, ನನ್ನ ಕ್ಲಾಸ್ಮೇಟು, ನಾನು ಹೇಳ್ದಂಗೆ ಕೇಳ್ತಾನ ಅಂತ ಅಂತ ಹೇಳ್ಬಿಟ್ಟು ಅವನು ಬೇಲಾಗ್ಲಾರ್ದೆ ಆರೋಪಿ ಸ್ಥಾನದಾಗಿದ್ದರು. ಪೊಲೀಸ್ ಠಾಣೆಗೆ ಹೋಗಿ ಪಿ ಎಸ್ ಐ ಜೊತೆ ಮಾತಾಡಿ ಮತ್ತೆ ದಿನಾಂಕ ಹನ್ನೊಂದು ಹನ್ನೊಂದು ಎರಡು ಸಾವಿರ ಇಪ್ಪತ್ತೈದರ ಏನಾಗ್ತದೆ ಇಪ್ಪತ್ತೈದರಂದು ಈ ರಾಮಪ್ಪ ಅನ್ನೋರ ಮೇಲೆ ಮತ್ತೊಂದು ಎರಡನೇ ಪ್ರಕರಣ ದಾಖಲು ಮಾಡ್ತಾರೆ. ಅದು ಕ್ರೈಮ್ ನಂಬರ್ ಅರವತ್ತ್ಮೂರು ಬಾರ್ ಎರಡು ಸಾವಿರ ಇಪ್ಪತ್ತೈದು. ಇದು ಏನಾಗ್ತದ, one nought nine I P C ಅಡಿ, one nought nine B N S S ಅಂದರೆ three nought seven I P C ಅಡಿಯಲ್ಲಿ ನಾನ್ ಅಟೆಂಪ್ಟ್ ಆಫ್ ಮರ್ಡರ್ ಅಂದರೆ ನಾನ್ ಬೇಲೆಬಲ್ ಕೇಸ್ ಆಗ್ತದೆ. ಕೇಸ್ ಆದಾಗ ಪೊಲೀಸರು ಎಂಟ್ರ್ ಆಗ್ತಾರೆ. ಪೊಲೀಸರು ಎಂಟ್ರಾಗಿ ಈ ವೆಂಕಟಪ್ಪ ಎ ಎಸ್ ಐ ಅನ್ನೋನು ರಾಘವೇಂದ್ರ ಕರ್ಕೊಂಡು ನೇರವಾಗಿ ಈ ರಾಮಪ್ಪ ಅವ್ರ ಮನೆಗೆ ಹೋಗ್ತಾನೆ. ಬೈಕ್ ತಗೊಂಡು ಹೋದಾಗ ರಾಮಪ್ಪ ಅವರು ಏನು ಹೇಳ್ತಾರ, ಮೊದಲಿನ ಕೇಸ್ನಲ್ಲಿ ನಾವು ಜಾಮೀನು ಪಡ್ಕೊಂಡಿವಿ, ನಮ್ಮದೇ ಆದಂಥ ಕಾರ್ಯಕ್ರಮದಾಗ ನಾವಿದ್ವಿ, ನಮ್ಮ ಹೊಲ ಮನೆ ಕೆಲಸ, ನಾನು ನೀರು ಬಿಡುವ ವಾಟರ್ ಮ್ಯಾನ್ ಇದ್ದೀನಿ, ನಾನು ನನ್ನದೇ ಆದಂಥ ಕೆಲಸದಾಗ ನೀ ನಾನಿದ್ದೀನಿ, ನೀವು ಯಾಕೆ ಬಂದಿರಿ ಅಂತ ಕೇಳಿದಾಗೆ ಎ ಎಸ್ ಐ ಹೇಳ್ತಾನೆ, ಅವ್ನು ವೆಂಕಟಪ್ಪ ಅವ್ನು ಎ ಎಸ್ ಐ ಹೇಳ್ತಾನೆ, ಅಲ್ರಿ ರಾಘವೇಂದ್ರನ ತಂದೆ ಮಲ್ಲಪ್ಪ ಅನ್ನೋನು ನಿಮ್ಮ ಮ್ಯಾಗ ಇನ್ನೊಂದು ಕೇಸ್ ಮಾಡಿದಾನ, ಈ ಕೇಸ್ ತನಿಖೆ ಕುರಿತು ನಾವು ಇಲ್ಲಿಗೆ ಬಂದಿದ್ವಿ, ನೀವೇನಾದರೂ ಬರಬೇಕು.
ಕಡೆಯೋ ಹಂತದಲ್ಲಿ ಅಂತ್ಯ ಆಗಿದೆ. ಮತ್ತೆ ರಿಟರ್ನ್ ಪೊಲೀಸ್ನವರು ಕೂಡ ಲಾಠಿ ಏಟಿನಿಂದ ಅಂತ್ಯ ಮಾಡಿದ್ದಾರೆ. ಇನ್ನು ನಮ್ಮ ಅಣ್ಣನ ಪರವಾಗಿ ನಾನು ನ್ಯಾಯ ಕೇಳೋದಕ್ಕೆ ಬಂದಿದ್ದೀನಿ ಹೊರತು ನನ್ನ ಜೀವನ ಪ್ರಶ್ನೆವಾಗಿ ನಾನು ನ್ಯಾಯ ಕೇಳಕ್ ಬಂದಿದ್ದಿಲ್ಲ. ನನ್ನ ಜೀವನ ಪ್ರಶ್ನೆಗಾಗಿ ನಾನು ನ್ಯಾಯ ಕೇಳಕ್ ಬಂದಿಲ್ಲ. ನಾ ಕೋರ್ಟ್ ನಾನು ಅವರು ಅವ್ರಿಗೂ ಅವರು ಆಗಿದ್ದಾರೆ, ನಮಗೂ ನಾವಾಗಿದ್ದೀವಿ. ನನ್ಗೊಂದು ಮಗು ಇದೆ, ನನ್ನ ಗಂಡ ಇದೆ. ನನ್ನ ಗಂಡನ ಜೀವನದಲ್ಲಿ ನಾನು ಏನೋ ಆಗಿದ್ದೀನಿ. ನನ್ನ ತವ್ರ ಮನೇಲಿಂದ ನಾನು ಅನ್ಯಾಯಕ್ಕೆ ನಾನು ನ್ಯಾಯ ಕೇಳೋದಕ್ಕೆ ನಾನು ಹೋಗಿಲ್ಲ ಪೊಲೀಸ್ ಸ್ಟೇಷನ್ಗೆ. ದಯವಿಟ್ಟು ಹೇಳ್ತಾ ಇದ್ದೀನಿ, ಕ್ಷಮಿಸ್ಬಿಡಿ. ಅದು ನನ್ನ ಜೀವನ ವೈಯಕ್ತಿಕ ಜೀವನ, ಅದು ಅದು ನನ್ನ ಜೀವನದಾಗ ಏನಾಗಿದೆ ಅದು ನನ್ನ ಬೇಕಾಗಿಲ್ಲ. ನನ್ನ ಅಣ್ಣನಿಗೆ ಅಣ್ಣನ ಹೆಂಡತಿಗೆ ನ್ಯಾಯ ಸಿಗ್ಬೇಕಂತ ಹೇಳಿ ನ್ಯಾಯಾಲಯದಲ್ಲಿ ನಾನು ಬಂದಿದ್ದೀನಿ, ಬೇಡ್ಕೊಂತ ಇದ್ದೀನಿ. ನೀವು ಆದ್ರೆ ನನ್ನ ಜೀವನದ ನಾವು ಇದರಲ್ಲಿ ಕಾಂಟ್ಯಾಕ್ಟ್ ಮಾಡ್ತೀವಿ ಅಂದ್ ಮಾ ಅಂದ್ರೆ ಮಾತ್ರ ನಾನು ಮತ್ತೆ ನಾನು ಏನು ಪ್ರಯಾಸ ತಗೊಂತೀನೋ ಅದು ನನಗೆ ನಾನು ಬಲ್ಲೆ. ಅದು ಇದರಲ್ಲಿ ಸಂಬಂಧವಿಲ್ಲ ಸರ್.
ಅದು ಬಿಡಮ್ಮ, ನಿಂದು ಈ ಪ್ರಕರಣ ಈ ಈ ಪ್ರಕರಣ ಸಂಬಂಧಪಟ್ಟಂತೆ ಯಾವುದೇ ಫೀಸ್ ತಗೊಂಡಿಲ್ಲ ಸರ್ ಈ ಸಮಾಜದವ್ರ ಕಡೆಯಿಂದ.
ಅಲ್ಲಿ ಸರ ಮೊನ್ನೆನೆ ಮಿಥುನು ಚಚಿನು ಬಂದು ನಾವು ಎಫ್ ಆರ್ ಮಾಡೋ ಮುಂಚೆನೆ ಬಂದು ಅದೇ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದ್ ಲಕ್ಷ ರೂಪಾಯಿ ಕೊಡ್ತಾರೆ. ಎದಕ್ಕೆ ಕೊಡ್ತಾರೆ ಪೊಲೀಸ್ನವರಿಗೆ, ಪಿ ಎಸ್ I ಸರ್ಗೆ?
ಯಾರಿಗೆ? ಪೊಲೀಸ್ನವರು. ನೀವು ನೋಡಿದ್ರಾ?
ನಮ್ಮ ಅಣ್ಣ ಒಳಗೆ ಆದ್ಮೇಲೆ ಅವ್ರು ಬಂದು ಅಮೌಂಟ್ ಅಲ್ಲಿ ಅಮೌಂಟು ಕೊಡ್ತಾರೆ ಪೊಲೀಸ್ ಸ್ಟೇಷನ್ ಅಲ್ಲಿ.
ಸಾಕು,
ಏನಿದೆ ಎವಿಡೆನ್ಸ್ ಏನಿದೆ ನಿಮ್ಮಲ್ಲಿ?
ನಾನಲ್ಲಿ ನಾನು ಹೋಗಿ ಅಲ್ಲಿ ನಮ್ಮ ಅಣ್ಣನ ಮಾತಾಡ್ಸ್ಕೊಂಡು ನಾನು ಅಲ್ಲಿ ಹೋಗುವಾಗ ಅವ್ರು ಒಳಗ್ ರೊಕ್ಕ ತಗೊಂಡು ಒಳಗ್ ಹೋಗೋದನ್ನ ನಾನು ನೋಡಿದ್ದೀನಿ.
ಅಲ್ಲ, ವಿಡಿಯೋ ಇದೆಯಾ ನಿಮ್ಮ ಹತ್ರ?
ಅಲ್ಲಮ್ಮ,
ನಮ್ ಫೋನ್ ಎಲ್ಲ ಕಸ್ಕೊಂಡು ಹೋಗಿದ್ದಾರೆ ಪೊಲೀಸ್ನವ್ರು.
ಅಲ್ಲ ಅಲ್ಲಮ್ಮ, ಹಂಗೆಲ್ಲ ಹೇಳಕ್ಕಾಗಲ್ಲ.
ನನ್ ಫೋನ್ ಕೊಡೋದಕ್ಕೆ ತಯಾರಿಲ್ಲ ಪೊಲೀಸ್ನವರು.
ನಿಮ್ಮ ಆರೋಪ ಆಗುತ್ತೆ ಇದು.
ನೀವು ಆರೋಪ ಮಾಡ್ತಾ ಇದ್ದೀರಲ್ಲ, ಕೇಳ್ರಿ ಕೇಳ್ರಿ, ನಿಮ್ಮ ಹತ್ರ ಸಾಕ್ಷಿ ಇರಬೇಕು ಅನ್ನೋದು ನೀವು ನೋಡಿ.
ಹಾ? ನಾನು ಆರೋಪ ಮಾಡ್ತಾ ಇಲ್ಲ ಸರ್, ಅದೇ ಪ್ರಶ್ನೆ ಇಲ್ಲ.